ನಿವೇಶನ ರಹಿತರಿಗೆ ನಿವೇಶನ ನೀಡುವಂತೆ ಒತ್ತಾಯಿಸಿ ಚೆಟ್ಟಳ್ಳಿಯಲ್ಲಿ ನಿವೇಶನ ರಹಿತ ಹೋರಾಟ ಸಮಿತಿ ಪ್ರತಿಭಟನೆ ನಡೆಸಿತು. ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ಮುಂಭಾಗದಲ್ಲಿ ಜಮಾಯಿಸಿದ ನಿವೇಶನ ರಹಿತರು ಹಾಗೂ ವಿವಿಧ ಸಂಘಟನೆಯ ಪ್ರಮುಖರು ಘೋಷಣೆಗಳನ್ನು ಕೂಗಿ ಬೇಡಿಕೆಗಳ ಈಡೇರಿಕೆಗಾಗಿ ಆಗ್ರಹಿಸಿದರು.
ಇಂಕ್ವಿಲಾಬ್ ಜಿಂದಾಬಾದ್, ಇಂಕ್ವಿಲಾಬ್ ಜಿಂದಾಬಾದ್. ಬೇಕೇ ಬೇಕು, ನ್ಯಾಯ ಬೇಕು. ನ್ಯಾಯಕ್ಕಾಗಿ ಬಂದಿದ್ದೇವೆ. ನ್ಯಾಯ ನಮಗೆ ಸಿಗಲೇಬೇಕು, ನ್ಯಾಯ ನಮಗೆ ಸಿಗಲೇಬೇಕು. ಸೂರು ನಮಗೆ ಸಿಗಲೇಬೇಕು, ನಿವೇಶನ ನಮಗೆ ಸಿಗಲೇಬೇಕು, ನಿವೇಶನ ನಮಗೆ ಸಿಗಲೇಬೇಕು. ಹೋರಾಟ, ಹೋರಾಟ, ಗೆಲ್ಲುವವರೆಗೂ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು. ಕೇಳೋದಿಲ್ವೇ, ಕೇಳೋದಿಲ್ವೇ, ಬಡವರ ಕೂಗು ಕೇಳೋದಿಲ್ವೇ, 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 ಬಡವರ ಕೂಗು ಕೇಳೋದಿಲ್ವೇ, ಕಾಣೋದಿಲ್ವೇ, ಕಾಣೋದಿಲ್ವೇ, ಬಡವರ ಗೋಳು ಕಾಣೋದಿಲ್ವೇ? ಕಿವಿ ಇದ್ದು ಕಿವುಡರಾಗಿರುವ ಸರ್ಕಾರದ ನೀತಿಗೆ ಹೇಳಿರಿ ಧಿಕ್ಕಾರ. ಕಣ್ಣಿದ್ದು ಕುರುಡರಾಗಿರುವ ಆಡಳಿತ ಕೇಳಿರಿ ಧಿಕ್ಕಾರ. ಸೂರು ನೀಡದ ವಂಚನೆ ಮಾಡುತ್ತಿರುವ ಪಂಚಾಯತ್ ಆಡಳಿತ ಕೇಳಿರಿ ಧಿಕ್ಕಾರ.
ಈ ಸಂದರ್ಭ ಮಾತನಾಡಿದ ಸಿಐಟಿಯು ಜಿಲ್ಲಾಧ್ಯಕ್ಷ ಪಿಆರ್ ಭರತ್, ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸ್ವಂತವಾಗಿ ವಾಸಿಸಲು ಮನೆ ಇಲ್ಲದ ಸುಮಾರು ಏಳ್ನೂರಕ್ಕಿಂತಲೂ ಹೆಚ್ಚು ಕುಟುಂಬಗಳು ತೋಟದ ಲೈನ್ ಮನೆಗಳಲ್ಲಿ ಅಪಾಯಕಾರಿ ಪ್ರದೇಶಗಳಲ್ಲಿಯೂ ಬದುಕು ನಡೆಸುತ್ತಿದ್ದು, ಹುಟ್ಟಿನಿಂದಲೂ ಈ ರೀತಿ ಬದುಕುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಸ್ವಾತಂತ್ರ್ಯ ಬಂದು ಎಪ್ಪತ್ತೇಳು ವರ್ಷಗಳಾದರೂ ಗಾಂಧಿಯವರ ರಾಮರಾಜ್ಯದ ಕನಸು ಈಡೇರಲಿಲ್ಲ. ಸಂವಿಧಾನ ಆಶಯಗಳು ಜಾರಿ ಮಾಡಲು ಸಾಧ್ಯವಾಗದ ಕಾರಣಕ್ಕಾಗಿ ಚೆಟ್ಟಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಆದಿವಾಸಿ, ದಲಿತ, ಹಿಂದುಳಿದ ವರ್ಗ, ಅಲ್ಪಸಂಖ್ಯಾತ ಇನ್ನೂ ಅನೇಕ ಸಮುದಾಯಗಳು ಬದುಕುವ ನೈಜ ಸ್ವಾತಂತ್ರ್ಯವನ್ನು ಪಡೆದುಕೊಳ್ಳಲು ಸಾಧ್ಯವಾಗದ ಪರಿಸ್ಥಿತಿ ನಿರ್ಮಾಣವಾಗಿದೆ ಎಂದರು.
ಹೋರಾಟವನ್ನ ಮಾಡಿದ್ದೀವಿ. ಲೈನ್ ಮನೆಗಳಲ್ಲೇ ಜೀವನ ಪರ್ಯಂತ ಲೈನ್ ಮನೆಗಳಲ್ಲಿ ಬದುಕೊಂಡು ಅಲ್ಲೇ ಇಡೀ ಜೀವನವನ್ನ ಕಳ್ಕೊಂಡು ಕೊನೆಗೆ ಅರವತ್ತು ವರ್ಷದ ನಿವೃತ್ತಿ ಆಗತಕ್ಕಂಥ ಸಂದರ್ಭದ ಒಳಗಡೆ ನಾನು ನನ್ನ ಮಕ್ಕಳು ಮರಿ ನನ್ನ ಸಾಮಗ್ರಿಗಳನ್ನು ತಗೊಂಡು ಎತ್ತ ಹೋಗಬೇಕು ಅನ್ನತಕ್ಕಂಥ ರೀತಿಯಲ್ಲಿ ಪರಿತಪಿಸ್ತಾ ಇರತಕ್ಕಂತಹ ಆ ಲೈನ್ ಮನೆಗಳಲ್ಲಿ.